ಮಧು ಬಂಗಾರಪ್ಪ ಜೈಲಿಗೆ ಹೋಗ್ತಾರಾ? ಚೆಕ್ ಬೌನ್ಸ್ ಕೇಸ್ನಲ್ಲಿ ಮಧು ಬಂಗಾರಪ್ಪಗೆ ಜೈಲು ಫಿಕ್ಸಾ? ಚೆಕ್ ಬೌನ್ಸ್ ಕೇಸ್ನಲ್ಲಿ ದಂಡವನ್ನ ಕಟ್ಟದಿದ್ರೆ ಜೈಲೇ ಖಾಯಂ. ಆರು ಕೋಟಿ ತೊಂಬತ್ತಾರು ಲಕ್ಷ ಎಪ್ಪತ್ತು ಸಾವಿರ ದಂಡವನ್ನ ವಿಧಿಸಿದೆ ಕೋರ್ಟ್. ಸಚಿವ ಮಧು ಬಂಗಾರಪ್ಪ ಜೈಲಿಗೆ ಹೋಗ್ತಾರಾ? ಚೆಕ್ ಬೌನ್ಸ್ ಕೇಸ್ನಲ್ಲಿ ಮಧು ಬಂಗಾರಪ್ಪಗೆ ಜೈಲು ಫಿಕ್ಸ್ ಆಗುವಂತಹ ಸಾಧ್ಯತೆ ಇದೆ. ಚೆಕ್ ಬೌನ್ಸ್ ಕೇಸ್ನಲ್ಲಿ ದಂಡ ಕಟ್ಟದಿದ್ರೆ ಜೈಲೇ ಖಾಯಂ. ಆರು ಕೋಟಿ ತೊಂಬತ್ತಾರು ಲಕ್ಷದ ಎಪ್ಪತ್ತು ಸಾವಿರ ದಂಡವನ್ನ ವಿಧಿಸಿದೆ ಕೋರ್ಟ್. ಸಚಿವರಿಗೆ ದಂಡ ವಿಧಿಸಿದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್. ದಂಡ ಪಾವತಿಸದಿದ್ರೆ ಆರು ತಿಂಗಳು ಜೈಲು ಶಿಕ್ಷೆಗೆ ಆರ್ಡರ್ ಮಾಡಲಾಗಿದೆ. ದಂಡದ ಹಣದಲ್ಲಿ ಆರು ಕೋಟಿ ತೊಂಬತ್ತಾರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಯಾರು ದೂರುದಾರ ಇದ್ರು ಆ ದೂರುದಾರನಿಗೆ ಪರಿಹಾರವಾಗಿ ಆದೇಶವನ್ನ ಮಾಡಿದೆ ಕೋರ್ಟ್. ಉಳಿದಂತಹ ಹೆಚ್ಚುವರಿ ಹತ್ತು ಸಾವಿರ ಏನು ದಂಡವನ್ನ ವಿಧಿಸಿದ್ದಾರೆ, ಈ ಹಣವನ್ನ ಸರ್ಕಾರಕ್ಕೆ ದಂಡವಾಗಿ ನೀಡಲು ಆದೇಶವನ್ನ ವಿಧಿಸಿದೆ. ಆರು ಕೋಟಿ ಅರವತ್ತು ಲಕ್ಷ ಚೆಕ್ ಬೌನ್ಸ್ ಕೇಸ್ನಲ್ಲಿ ಕೇಸನ್ನ ರಾಜೇಶ್ ಎಕ್ಸ್ಪೋರ್ಟ್ನವರು ದಾಖಲು ಮಾಡಿರ್ತಾರೆ. ಆಡಿಯೋ ಇನ್ನು ಆಕಾಶ್ ಆಡಿಯೋ ಕಂಪನಿಯ ಎಂಡಿ ಆಗಿದ್ರು ಮಧು ಬಂಗಾರಪ್ಪ. ಆರು ಕೋಟಿ ಅರವತ್ತು ಲಕ್ಷ ಬಾಕಿ ಪಾವತಿಗೆ ಚೆಕ್ ಅನ್ನ ನೀಡಿದ್ದಂತಹ ದೂರುದಾರ ಕಂಪನಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಧು ಬಂಗಾರಪ್ಪ ನೀಡಿದಂತಹ ಒಂದು ಚೆಕ್ ಏನಿತ್ತು ಅದು ಬೌನ್ಸ್ ಆಗಿದೆ. ಖಾತೆಯಲ್ಲಿ ಹಣವಿಲ್ಲದೆ ಚೆಕ್ ಬೌನ್ಸ್ ಆಗಿದೆ. ಈ ಕಾರಣಕ್ಕಾಗಿಯೇ ಕೇಸನ್ನ ದಾಖಲಿಸಿದ್ದಾರೆ. ಐವತ್ತು ಲಕ್ಷವನ್ನ ನೀಡಿ ಉಳಿದಂತಹ ಹಣವನ್ನ ಬಾಕಿ ಉಳಿಸಿಕೊಂಡಿದ್ರು ಮಧು ಬಂಗಾರಪ್ಪ. ಈಗ ಉಳಿದಂತಹ ಹಣಕ್ಕೆ ಮುಚ್ಚಳಿಕೆಯನ್ನ ಕೊಟ್ಟು ಆ ಮುಚ್ಚಳಿಕೆ ಏನು ಕೊಟ್ಟಿದ್ರು ಅದನ್ನ ಕೂಡ ಪಾಲನೆ ಮಾಡಿಲ್ಲ ಅಂತ ಅನ್ನುವಂತಹ ಒಂದು ದೂರು ಈಗ ದಾಖಲಾಗಿರುವಂತದ್ದು. ಈಗ ಜನವರಿ ಮೂವತ್ತರೊಳಗೆ ಉಳಿದಂತಹ ಹಣ ಏನಿದೆ ಅದನ್ನೆಲ್ಲ ಕೊಡ್ಬೇಕು, ಅದನ್ನ ಕೊಡೋದಾಗಿ ಕೂಡ ಮಧು ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಬಾರಿ ಮುಚ್ಚಳಿಕೆಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನಿದೆ ಅದು ಒಪ್ಪಿಗೆಯನ್ನ ನೀಡಿಲ್ಲ. ಮಧು ಬಂಗಾರಪ್ಪ ಮನವಿಯನ್ನ ತಿರಸ್ಕಾರವನ್ನ ಮಾಡಿದ್ದೆ. ಶಿಕ್ಷೆಗೆ judge J Preeth order order ಮಾಡಿದ್ದಾರೆ. ಇನ್ನು ಚೆಕ್ ಬೌನ್ಸ್ ಕೇಸ್ನಲ್ಲಿ ಮಧು ಬಂಗಾರಪ್ಪ ರಾಜೀನಾಮೆಯನ್ನ ಕೊಡ್ತಾರಾ ಅನ್ನುವಂತಹ ಒಂದು ಕುತೂಹಲ ಇದೆ. ವಂಚನೆಯ ಒಂದು ಕಳಂಕವನ್ನ ಹೊತ್ತು ಇನ್ನೂ ಕೂಡ ಸಂಪುಟದಲ್ಲೇ ಮುಂದುವರಿತಾರಾ ಅಥವಾ ರಾಜೀನಾಮೆಯನ್ನ ಕೊಟ್ಟು ತನ್ನ ಸ್ಥಾನದಿಂದ ಹೊರಬರ್ತಾರಾ? ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪರಿಂದ ರಾಜೀನಾಮೆಯನ್ನ ಪಡೀತಾರಾ? ಯಾಕೆ ಅಂದ್ರೆ ಆ ಕಡಿಮೆ ಒಂದು ಅಮೌಂಟ್ ಅಲ್ಲ ಇದು. ಆರು ಕೋಟಿ ತೊಂಬತ್ತಾರು ಲಕ್ಷ ಎಪ್ಪತ್ತು ಸಾವಿರ ದಂಡವನ್ನ ವಿಧಿಸಿರುವಂತದ್ದು. ಹಾಗಾಗಿ ಇನ್ನು ಅಧಿಕಾರದಲ್ಲೇ ಇರ್ತಾರಾ, ರಾಜೀನಾಮೆಯನ್ನ ಕೊಡ್ತಾರಾ, ಕಾದು ನೋಡ್ಬೇಕಿದೆ.